ನೀವಿನ್ನೂ ನಿಮ್ಮ Diamond Kannada TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಹೊಸಳ್ಳಿ ಬೋರೇಗೌಡರವರ ಸ್ಮರಣಾರ್ಥವಾಗಿ ದಿವಂಗತ ಬೋರೇಗೌಡರವರ ಮಾಡಿರುವಂಥ ಸಾಧನೆ ವೈಖರಿಗಳನ್ನು ನೆನೆದು ಅವರ ಸಹೋದರ ಶಿವಲಿಂಗೇಗೌಡರವರನ್ನು PLD ಬ್ಯಾಂಕ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ ಎಂದು ಅಧ್ಯಕ್ಷರು ಡೈಮಂಡ್ TV ವಾಹಿನಿ ಜೊತೆ ತಿಳಿಸಿದರು. ನಂತರ ಮಾತನಾಡಿದ ಅವರು, ಈ ಹಿಂದೆ ನಡೆದುಕೊಂಡ ಬಂದ ರೀತಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ನನಗೆ ಆಯ್ಕೆಯಾಗಿದ್ದು ಸಂತಸದ ವಿಚಾರ. ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಹಾಗೂ ಬ್ಯಾಂಕಿನ ಎಲ್ಲ ಕೆಲಸ ಕಾರ್ಯಗಳನ್ನು ಸರ್ವತೋಮುಖ ಏಳಿಗೆಗಾಗಿ ಶ್ರಮಿಸಲಾಗುವುದು. ಬ್ಯಾಂಕಿನಲ್ಲಿರ್ತಕ್ಕಂತಹ ವ್ಯವಸ್ಥೆಗಳನ್ನು ಸರಿಪಡಿಸಿಕೊಂಡು ನೂತನ ಸದಸ್ಯತ್ವ ಹಾಗೂ ನೂತನ ಅಧ್ಯಕ್ಷರು ವಾಹಿನಿ ಜೊತೆ ಮನವಿ ಮಾಡಿದರು. ಇನ್ನು
ಯಾಕಂದರೆ ಇನ್ನೂ 30% ಉಪಯೋಗಿಸ್ಕೊಳ್ಳಿಲ್ಲ. ಆದರೂ ರೈತರು ನಾವು ಮನೆ ಹೊಲಿಸ್ತಾ ಇದ್ದೀವಿ. ಈಗಲೂ ಮನೆ ಹೊಲಿಸಿ ಕಟ್ಟಿದ್ರೆ ಹಸು ಕಟ್ಟಿದ್ರೆ ಬಡ್ಡಿ ಮನ್ನಾ. ಈ ಯೋಜನೆಯನ್ನು ರೈತರು ಸದುಪಯೋಗ ಮಾಡ್ಕೋಬೇಕೆಂದು ತಮ್ಮಲ್ಲಿ ರೈತರಲ್ಲಿ ಮನವಿ ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ನಿರ್ದೇಶಕರು ಏನವ್ರೆ ಎಲ್ಲರ ಜೊತೆಗೂಡಿ ಬ್ಯಾಂಕಿನ ಅಭಿವೃದ್ಧಿಗೆ ಮತ್ತು ದುಡ್ಡಿನ 3 ಕೋಟಿ ಅಲಾಟ್ಮೆಂಟ್ ತಂದು ಸಾಲ ಕೊಡಬೇಕು ಅಂತ ನನ್ನ ಕನಸು. ರೈತರಿಗೆ ಸಾಲ ವಿತರಣೆ ಮಾಡಬೇಕು ಅಂದ್ಬಿಟ್ಟು 3 ಕೋಟಿ 70% ವಸೂಲಿ ಮಾಡೋದ್ರಿಂದ 3 ಕೋಟಿಗೆ ನಾವು ಪ್ರಸ್ತಾವನೆ ಇಟ್ಟಿದ್ದೀವಿ. ಅದು ಬಂದ ತಕ್ಷಣ ನಮ್ಮ ರೈತರಿಗೆ 3 ಕೋಟಿ ಸಾಲ ಕೊಡಲು ನಾನು ಬದ್ಧನಾಗಿರುತ್ತೇನೆ ಎಂದು ಈ ಮೂಲಕ ಹೇಳಲು ಇಚ್ಛಿಸ್ತಾ ಇದ್ದೀನಿ.
ಸರ್, ಈಗ ಹೊಸದಾಗಿ ಮೆಂಬರ್ಶಿಪ್ ಆಗಬೇಕು ಅಂದರೆ ಏನು ಮಾಡಬೇಕು PLD ಬ್ಯಾಂಕಲ್ಲಿ?
ಸರ್, ಹೊಸದಾಗಿ ಮೆಂಬರ್ಶಿಪ್ ಮಾಡಬೇಕು ಅಂದರೆ RTC ಇರಬೇಕು. ಅವ್ರಿಗೆ RT member ಮಾಡ್ಕೊತೀವಿ, ಏನು ತೊಂದರೆ ಇಲ್ಲ.
RTC ಇರಲೇಬೇಕು.
RTC ಇದ್ದರೆ ಮೆಂಬರ್ ಮಾಡ್ಕೊತೀವಿ.
RTC ಇಲ್ಲ ಅಂದ್ರೆ ಮೆಂಬರ್ಶಿಪ್ ಆಗಲ್ಲ.
ಮೆಂಬರ್ ಇಲ್ಲ, ಹಿಂದೆ ಕೊಟ್ಟವ್ರೆ ಈ ಯಶಸ್ವಿನಿಗೋಸ್ಕರ, ಅದು ಏನು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ ಅಂತ ನಾನು ಈ ಹೇಳಲಿಕ್ಕೆ ಬಯಸ್ತೀನಿ.
ಈಗ ಬ್ಯಾಂಕಿಗೆ ಹೊಸದಾಗಿ ಮೆಂಬರ್ಶಿಪ್ ಆಗಬೇಕಾದ್ರೆ ಬ್ಯಾಂಕಿಗೆ ಸಂಪರ್ಕಿಸಬೇಕು. ಈಗ ಅಧ್ಯಕ್ಷರು ನೂತನ ಕಾಯ್ದೆ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ? ಇನ್ನು ಜೊತೆಯಲ್ಲಿ ಯಜಮಾನರಾದ ಹೊಸಳ್ಳಿ ಸುರೇಶ್, ಚನ್ನಪ್ಪ, ಮುಖಂಡರಾದ ನಾಗಣ್ಣ ಸೇರಿದಂತೆ ಇನ್ನಿತರರು ಭಾಗವಹಿಸಿ ಯಶಸ್ವಿಗೊಳಿಸಿದರು.
ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು, ತಗೊಂಡು ಹೋಗ್ಬೇಕು.
Thank you so much.